ಗುರುಮಠಕಲ್ ಪಟ್ಟಣದ ಪುರಸಭೆ ಸಭಾಂಗಣದಲ್ಲಿ ಅಧ್ಯಕ್ಷತೆ ಜಯಶ್ರೀ ಪಾಟೀಲ್, ಉಪಾಧ್ಯಕ್ಷೆ ರೇಣುಕಾ ಪಡಿಗೆ ಅವರ ನೇತೃತ್ವದಲ್ಲಿ ಬಜೆಟ್ ಮಂಡಿಸಲಾಯಿತು. 2025ರಿಂದ 26ನೇ ಸಾಲಿನ ಪುರಸಭೆ ವ್ಯಾಪ್ತಿಯ ಬಜೆಟ್ ಅನ್ನು ಜಯಶ್ರೀ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಮಂಡಿಸಲಾಯಿತು. ಒಟ್ಟು 19.15 ಕೋಟಿ ರೂಗಳ ಬಜೆಟ್ ಹೊಂದಲಾಗಿದ್ದು, 18.32 ಕೋಟಿ ರೂಗಳ ಅನುದಾನಗಳಲ್ಲಿ ಮೂಲಭೂತ ಸೌಕರ್ಯ, ವೇತನ, ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಉದ್ದೇಶ ಹೊಂದಲಾಗಿದೆ. ಪ್ರಸಕ್ತ ಬಜೆಟ್ನಲ್ಲಿ ರಾಜಸ್ವ ಸ್ವೀಕೃತಿಯಿಂದ 13.79 ಕೋಟಿ ಇದ್ದು, ರಾಜಸ್ವ ಪಾವತಿ 13.31 ಕೋಟಿಗಳನ್ನು ಪಾವತಿಸಲಾಗುವುದು. ಬಂಡವಾಳ ಸ್ವೀಕೃತಿಯಿಂದ 13.07 ಕೋಟಿ ಇದ್ದು, 37.33 ಕೋಟಿಗಳನ್ನು ಬಂಡವಾಳ ಪಾವತಿಸಿ ಸುಮಾರು 24-25 ಕೋಟಿಗಳ ಕೊರತೆಯನ್ನು ನಿರೀಕ್ಷಿಸಲಾಗಿದೆ. ಅಸಾಧಾರಣ ಸ್ವೀಕೃತಿಯಿಂದ 4.04 ಕೋಟಿಗಳನ್ನು ನಿರೀಕ್ಷಿಸಿ 1.28 ಕೋಟಿಗಳನ್ನು ಪಾವತಿಸಬೇಕಿದೆ. ಪಾವತಿಗಳ ಹೆಚ್ಚುವರಿ ಕೊರತೆಯ ನಡುವೆಯೂ 82.18 ಲಕ್ಷಗಳ ಉಳಿತಾಯ ನಿರೀಕ್ಷಿಸಲಾಗಿದೆ. 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿ, ಕುಡಿಯುವ ನೀರಿಗೆ ವಿಶೇಷ ಆದ್ಯತೆ ಹಾಗೂ ನಗರೋತ್ಥಾನ ಯೋಜನೆ ಅಡಿಯಲ್ಲಿ ನಗರ ಸೌಂದರ್ಯ ಹೆಚ್ಚಿಸುವ ನಿಟ್ಟಿನಲ್ಲಿ ವಿವಿಧ ಯೋಜನೆ ಹಾಗೂ ಮೂಲಭೂತ ಸೌಕರ್ಯ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದು ಪುರಸಭೆ ಮುಖ್ಯಾಧಿಕಾರಿ ಭಾರತಿ ಸಿ ದಂಡೋತಿ ತಿಳಿಸಿದರು. ವಿಶೇಷ ಚೇತನರಿಗೆ ಒಟ್ಟು ಬಜೆಟ್ನಲ್ಲಿ 5% ಅನುದಾನ ಮೀಸಲಿಡುವುದು ಸೇರಿದಂತೆ ಪಟ್ಟಣದ ವಿವಿಧೆಡೆ ಇರುವ ತೆರೆದ ಬಾವಿಗಳ ನೀರನ್ನು ಮುಖ್ಯ ಪೈಪ್ಲೈನ್ಗಳಿಗೆ ಜೋಡಿಸಿ ಜನರಿಗೆ ನೀರಿನ ಸದ್ಬಳಕೆಗೆ ಅನುಕೂಲವಾಗುವಂತೆ ಅನುದಾನ ಮೀಸಲಿಡುವಂತೆ ಸದಸ್ಯ ರವೀಂದ್ರ ರೆಡ್ಡಿ ಶೇರಿ ಹೇಳಿದರು.
ನೋಟಿಸ್ ಹಾಕಿರ್ತೀವಿ ಸರ್. ಆಫೀಸ್ ಕಡೆಯಿಂದ ಏನು ಪ್ರೊಸೀಜರ್ ಮಾಡಬೇಕು ಅಷ್ಟು ಮಾಡಿರ್ತೀವಿ ಸರ್. ಎಲ್ಲ ವರ್ಕ್ ನಿಲ್ಲಿಸ್ತೀವಿ ಸರ್ ಇಮಿಡಿಯೇಟ್ಲಿ. ಯಾರು ನೀವು ಬರ್ತಿದ್ದವ್ರಿಗೆ ಏನದ ಸ್ಪಂದನೆ ಈಗ ನೀವು ಯಾದಗಿರಿ ಕಂಪೇರ್ ಮಾಡ್ಕೊಂಡು ಗುರುಮಿಟ್ಕಲ್ ಸಬ್ ರಿಜಿಸ್ಟರ್ ವ್ಯಾಲ್ಯೂ ಮೇಲೆ ನಮ್ದು ಟ್ಯಾಕ್ಸ್
ನೆಕ್ಸ್ಟ್ ಇಲ್ಲ, ನೆಕ್ಸ್ಟ್ ಇದು ಸಬ್ ರಿಜಿಸ್ಟರ್ ವ್ಯಾಲ್ಯೂ
ಪರ್ಸೆಂಟ್ ಅದ rate of tax 0.6% ಅದ ಕಮರ್ಷಿಯಲ್ಗೆ. ನಮ್ಮಲ್ಲಿ 2% ಅದ, 2.6% ಅದ.
ಯಾಕೆ?
ಲಾಸ್ಟ್ ಟೈಮ್ ನೀವು ಒಪ್ಪಿಗೆ ಕೊಟ್ಟಿರಣ್ಣ, ಜೀಬಿನೊಳಗೆ ಅನುಮೋದನೆ ತೊಗೊಂಡಿವಲ್ಲ ಅಣ್ಣ 2021ರೊಳಗೆ ಅಣ್ಣ.
ಕಮರ್ಷಿಯಲ್ ಗೌರ್ಮೆಂಟ್
ನಾವು ಹೇಳ್ದೋಣ ಜಾಸ್ತಿ ಆಗ್ತದ, 0.5ನೇ ಮಾಡಮಂದ್ರೆ ಇಲ್ಲ ಬೇಡ 2% ಇಡಮ ಅಂತೇಳಿ ತಾವು ಹೇಳಿದ್ಮೇಲೆ ಮಾಡಿದ್ದೇವೆ ಅಣ್ಣ.
ಬೇರೆ ಸೋರ್ಸ್ ಇಲ್ಲ.
ಕ್ಕಿಂತ ನಮ್ದು ಜಾಸ್ತಿ ಆಗಿದೆ.
21ಒಳಗೆ ಏನೈತೆ ಸರ್, 0.3% ಅಂತ ಇಟ್ಕೊಂಡು 5% ತನಕ ನಾವು 0.5 ಮಾಡಮಂತೇಳಿ
ಈಗ ಆ ಕಾರಣ ನಾವು ಇಳಿಕೆ ಕ್ರಮದಾಗ ಬರ್ಲಿಕ್ಕೆ ಬರಲ್ಲ ಸರ್. ಇವತ್ತು ನಾವು 3% ಅವತ್ತು ಕೊಟ್ಟರಂತ ಗೌರ್ಮೆಂಟ್ 0.5 ಏನೋ ಕನಿಷ್ಠ ಕೊಟ್ಟಿದ್ರು ಅಂತ ಹೇಳ್ತಾ ಇದ್ದಾರೆ 0.3.
0.3 ಮೇಡಮ್, ಇಲ್ಲಿಂದ 5%.
ಅವಾಗ ಆ ಟೈಮ್ನಾಗ ನೀವು 0.2 ತಗೊಂಡ ಸಲುವಾಗಿ ಈಗ ಪ್ರೆಸೆಂಟ್ ಇರೋದು ನಮ್ಗೆ 3% ಕನಿಷ್ಠ ಸರ್. ಇದು ನೀವು ಕನಿಷ್ಠಕ್ಕೆ ನಾವು ಫಿಕ್ಸ್ ಮಾಡ್ಕೊಂಡ್ರೆ ಮಾಡ್ಕೋತೀವಿ ವಿನಃ ಹಿಂದಿಂದು ಕಡಿಮೆ ಮಾಡ್ಕೊಲಿಕ್ಕೆ ಬರಲ್ಲ.
ಅಣ್ಣ
ನಾವು ತಾಲೂಕು ಈ ಎಷ್ಟು ಜಾಸ್ತಿ ಅದ ಅಂತ ನೀವು ಒಂದು ಆಫೀಸ್ ಕಡೆಯಿಂದ ಒಂದು ಲೆಟರ್ ಬರೆದ್ರೆ ಅದೇ ಕೇಳತ್ತೆ.
ಈಗ ಬರಲ್ಲ ಸರ್, ಈಗ ಬರಲ್ಲ.
ನೋಟಿಫಿಕೇಶನ್ ಕೊಟ್ಟು ಬಂದೀವಿ ಅಷ್ಟೇ. ಇನ್ನು ಮುಂದೆ ಏನಾದರೂ ಕನಿಷ್ಠ ಮೊತ್ತದಲ್ಲಾದರೂ ಜನರಿಗೂ ಹೊರೆ ಆಗ್ಲಾರ್ದಂಗೆ ಅದಕ್ಕೆ ಕನಿಷ್ಠ ಗರಿಷ್ಠ ಇಟ್ಬಿಟ್ರ ನೀವು ಗರಿಷ್ಠ ಅಂದ್ರೆ 5%, ಕನಿಷ್ಠ ಅಂದ್ರೆ 3% ಅಂತೇಳಿ ಆ ಒಂದು ವೇದಿಕೆ ಕ್ರಮದಾಗೆ ನಮ್ದು ಪ್ರೊಸೀಜರ್ ಹೋಗ್ಬೇಕು ಅಂತ ಹೇಳ್ತೀವಿ ಸರ್.
ಅದನ್ನು ಒಂದು ಹೇಳಿದ್ದೆ ನಿಮಗೆ ನಾನು ಮೀಟಿಂಗ್ ಆಗಿಂತ ಮುಂಚಿತವಾಗಿ.
ಯೂತ್ ಫೆಡರೇಷನ್
ಯಾವ್ದಣ್ಣ?
ಅದು ಚಪ್ಪಲ್ ರೋಡಿಗೆ ಏನು ಪೆಟ್ರೋಲ್ ಬಂಕ್ ಇದೆ, ಅದು ನಮ್ಮಲ್ಲಿ ಯಾವುದು ಅನುಮೋದನೆಗೊಂಡಿಲ್ಲ.
ಎಣ್ಣೆ ಅಷ್ಟೇ ಮಾಡ್ಕೊಂಡಂತಣ್ಣ.
ಅದು ಯಾಕೆ ಏನು ಅದು ನಮ್ಮ ಜನ ಬರ್ಲಿಕ್ಕೆ ಅವ್ರಿಗೆ ಏನು ನಮ್ಮ ಅಧಿಕಾರದಿಂದ ಏನು ಕ್ರಮ ತಗೋಬಹುದು ಅಂತವ್ರಿಗೆ ನೋಟಿಸ್ ಅನ್ನ ಇಶ್ಯೂ ಮಾಡಬೇಕು. ಯಾರು ನಮ್ಮಲ್ಲಿ ಪುರಸಭೆಯಿಂದ ಅನುಮೋದನೆಗೊಂಡಿರಲ್ಲ, ಅವರನ್ನ ನೀವು ಅವ್ರಿಗೆ ನೋಟಿಸ್ ಮುಖಾಂತರ ಅವರಿಗೆ ಕ್ಲೋಸ್ ಮಾಡಕ್ ಬರುತ್ತೋ ಅಥವಾ ನಮ್ಮ ಗೈಡ್ಲೈನ್ಸ್ ಏನು ಹೇಳುತ್ತೆ ಅದ್ರ ಪಕ್ಕಂತೆ ತಾವು ಅದನ್ನ ಕ್ರಮ ತಗೋಬೇಕಂತ. ಇದು ಸೀರಿಯಸ್ ಆಗಿ ಆಗ್ಬೇಕು. ಇದು ಹೇಳಿ ಅನ್ನ ಈಗ ನಮ್ಮ ಸದಸ್ಯ 3 2 GB ಆದ್ರೂ FMC ಮುಗಿಸಿರೋದು, ಇದು ಹಂಗೆ ಮುಂದೆ ತಪ್ಪದು ಕೇಳಲ್ಲ. ಅದು ಒಂದು ಡೇಟ್ ಫಿಕ್ಸ್ ಮಾಡಿ ಇದು ನಮ್ಮ ಒಂದು ಸವಿಸ್ತರವಾಗಿ ನೀವು ಹೇಳಬೇಕು.
Absolutely
pending ಬೇಡ ಕೆಲಸಗಳು, ಪೆಂಡಿಂಗ್ ಇಟ್ಕೊಂಡ್ರೆ ಆಗಲ್ಲ.
Construction. It is totally illegal construction. Those are not taken the permission from our municipality. It's considered as a illegal construction. ಹಿಂಗೆ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಅಲ್ಲಿ ಬಿಸ್ನೆಸ್ ಮಾಡೋಕೆ ಯಾಕೆ ಬಿಡ್ತಾ ಇದ್ದಾರೆ?
ಅದಕ್ಕೆ ಸೀರಿಯಸ್ ಆಗಿ ಅದನ್ನ ಕ್ರಮ ತಗೊಳ್ಳಿ.
ತಮ್ಗೆ ಏನೇನು ಪವರ್ಸ್ ಇದಾವೆ, ಅದನ್ನ ಸೀಸ್ ಮಾಡೋ ಪವರ್ಸ್ ಇದೆಯಾ? ಇಲ್ಲ ಅಂತಂದ್ರೆ ಅವ್ರ ಕಂಪ್ನಿಗೆ ಲೆಟರ್ ಬರೆಯೋ ಪವರ್ಸ್ ಇದೆಯಾ?
ಅದು ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಬೇಕು ಸರ್.
ಸ್ಟಾರ್ಟ್ ಆಗಿ 2 ವರ್ಷ ಆಗಿಲ್ಲ ಅಂತ ಲೀಗಲ್ ಆಗಿ ಇಲ್ಲಿಗಲ್ ಆಗಿ ಕನ್ಸ್ಟ್ರಕ್ಷನ್ ಆಗಿ ಅಷ್ಟು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಆಕ್ಷನೇ ಇಲ್ಲ ಅಂತಂದ್ರೆ ಏನ್ ಒಳ್ಳಿದೆ?
ಟೌನ್ ಪ್ಲಾನಿಂಗ್ ಆಗಲಿ ಆಗ್ಲಾರ್ದಿರ್ಲಿ, ಅಟ್ಲೀಸ್ಟ್ ನಾವು ಡಾಕ್ಯುಮೆಂಟ್ಸ್ ಒಂದ್ಸಲ.
ಲೈಸೆನ್ಸ್ ಸಿಕ್ತು ಹೆಂಗ ನಮ್ಮ ಪರ್ಮಿಷನ್ ಇಲ್ಲ?
ನಾವು ಲೈಸೆನ್ಸ್ ಕೊಟ್ಟಿಲ್ಲ ಸರ್.
ಇಲ್ಲ, ನಾವು ಕೊಟ್ಟಿಲ್ಲ, ಅವ್ರು ತಗೊಂಡ್ರೆ ಹೆಂಗೆ?
ನಮ್ಮ ಇಲಾಖೆ ಅದೇ ಸರ್, ಈಗ ನಾವು ಪರಿಶೀಲನೆ ಮಾಡ್ಬೇಕಷ್ಟೇ ಈಗ.
ಕ್ವಶನ್ ಮಾಡ್ಬೋದಲ್ಲ.
ಇಲ್ಲ, ನಾನು ಕೇಳ್ತೀನಿ ಸರ್. ಅದು ಅವ್ರು ಸದರಿ ಏನು ತಗೊಂಡ್ರಲ್ಲ ಆ ಪೆಟ್ರೋಲ್ ಪಂಪ್.
ಎರಡಕ್ಕೂ ಕೊಟ್ಬಿಡಿ.
ಅವಾಗ ನಾವು ರಿಸ್ಟ್ರಿಕ್ಷನ್ ಮಾಡ್ಬೋದು ಕೊಡೋರಿಗೆ NOC ತಗೊಂಡಿಲ್ಲ.
ಇಲ್ಲ ಸರ್,
ಅವ್ರು ಬಂದೇ ಇಲ್ಲ ನಮ್ಮಲ್ಲಿ.
ಆಗಿಲ್ಲ, NOC ಕೊಟ್ಟಿಲ್ಲ.
ಟೋಟಲ್ ನಮ್ಮಲ್ಲಿ ಬಂದೇ ಇಲ್ಲ ಅವ್ರು. ಒಂದು ಪೆಟ್ರೋಲ್ ಪಂಪ್ ನಮ್ಮಲ್ಲಿ ಬಂದೇ ಇಲ್ಲ. ಒಂದು ಪೆಟ್ರೋಲ್ ಪಂಪ್ ಬಂದಿದೆ. ಅವ್ರಿಗೂ ಇವ್ರಿಗೂ ಇಬ್ಬರಿಗೂ ನಮ್ಮ
ಯಾಕಂತಂದ್ರೆ ಅದು ಕ್ಲಿಯರ್ ಹೇಳತ್ತೆ ಸರ್, ಡ್ರೈನಿಗೆ ಹೋಗ್ಲತ್ತದ. ಆ ಡ್ರೈನ್ ಏನಾಗ್ತದೆ, ಸೀದಾ ನಮ್ ದಬ್ದಬಿಗೆ ಹೋಗ್ಲತ್ತ. ದಬ್ದಬಿಲಿಂದ ಎರಡು ಕೆರೆಗಳ ನೀರು ಕಂಪ್ಲೀಟ್ ಪೊಲ್ಯೂಟ್ ಆಗ್ಲತ್ತ.
ಸರ್, ಅದೇ STP ಚಾಲು ಆಗ್ಬೇಕು ಸರ್.
ಇಲ್ಲ, ಅದು ಆಗ್ಲಿಲ್ಲ ಅಂತಂದ್ರೆ ನೇರ ಹೊಣೆಗಾರರು ನಾವೇ. ಅದು ಇದಕ್ಕಿಂತ ಬಿಫೋರ್ ನಾನು ಹೇಳಿದ್ದೀನಿ ಸರ್ ತಮಗೆ. ಇದು ಏನು ಸಣ್ಣ ಸಮಸ್ಯೆ ಅಲ್ಲ ಇದು, ನಾವು ತಿಳ್ಕೊಂಡಷ್ಟು ಸಣ್ಣ ಸಮಸ್ಯೆ ಅಲ್ಲ ಇದು.
ಸರ್, ಅದೇ ಸರ್, ಈಗ ಏನಾದ್ರು ಸರ್, ಈಗ STP start ಆದ್ರೆ
STP start ಮಾಡ್ಲೇಬೇಕು ಅಂತ ತಾವು ರೈನಿ ಸೀಸನ್ ತನ ಮಾಡ್ಲಿಲ್ಲ
STP ಸರಿಯಾಗಿ ಎಸ್ಟಿಮೇಟ್ ಮಾಡಿರಲ್ಲ.
ಎಸ್ಟಿಮೇಟ್ ಮಾಡಿಲ್ಲ ಸರ್ ಒಂದು ವರ್ಷ.
ನೀರು ಪೊಲ್ಯೂಟ್ ಆಗತ್ತೆ. ಅದು ಸಣ್ಣ ಸಮಸ್ಯೆ ಅಲ್ಲ.
दो जगह में काम नहीं करे आप.
ಇಲ್ಲ,
ಯಾದಗಿರಿ ಆಗ್ಯದ್ರಿ. ಯಾದಗಿರಿ
ಆಲ್ರೆಡಿ ಆಗಿದೆ.
ಈಗ ಯಾದಗಿರಿದಾಗ
ಒಂದಾಗಿದೆ, ಇನ್ನೂ 10 ಹಾಕ್ತೀನಿ, ನಾನೇ ಹಾಕ್ತೀನಿ.
ಏನೇ ಸರ್, ಈಗ ಯಾದಗಿರಿ ಒಳಗೆ
ಕೂಡ ಆಡಿದ ಆಟ ಆಡಿದಂಗ ಆಗ್ತದ ನಾವು ಇದು.
ಸೀರಿಯಸ್ ಆಗಿ ತಗೋಬೇಕು ಇದು.
ಜಾಹೀರಾತು ನಮ್ಮ ಕಡೆ ಏನಾರ ಸರ್, ಜಾಹೀರಾತು ಒಂದೊಂದು ಒಂದೊಂದು.
ರೇಟ್ ಫಿಕ್ಸ್ ಮಾಡಿದ್ದಾರೆ ಮಾಡಿದ್ದಾರೆ ಗೌರ್ಮೆಂಟ್ ಕಡೆಯಿಂದ ಸರ್.
ನರೇಶ್.
ಒಂದೊಂದು ಜ್ಯುವೆಲ್ರಿ ಕಡೆಯಿಂದ ಒಂದೊಂದು ಸ್ಕ್ವೇರ್ ಫೀಟ್ ಇಷ್ಟು ಅಂತೇಳಿ ಬಾಡಿಗೆ ಫಿಕ್ಸ್ ಸರ್.
ಜಾಹೀರಾತು
ನಮ್ಮ ಕಡೆ ಪರ್ ಸ್ಕ್ವೇರ್ ಫೀಟ್ 10 ಅಂತ ಸರ್. ಪರ್ ಸ್ಕ್ವೇರ್ 10 ಆಗ್ಲಕತ್ತವ. ಹಂಗಾಗಿ ಡಿಸ್ಟಿಕಲ್ಲಿ ಹೋಗಿ ನಾವು ಬೈಸ್ಕೊಳ್ಳೋದೇ ಆಗ್ಯದ. ಅದ್ರದ್ದು ಟೋಟಲ್ ಟ್ಯಾಕ್ಸೇ ಕಲೆಕ್ಷನ್ ಆಗ್ತಿಲ್ಲ. ಹಂಗಾಗಿ ನೀವು ಅದನ್ನ ಏನಾದರೂ ಕಡಿಮೆ ಮಾಡೋಂಥ ಅವಕಾಶ ಇದ್ರೆ.
ಪ್ರಾಪರ್ಟಿ ಟ್ಯಾಕ್ಸ್ ಕಡಿಮೆ ಮಾಡಿ, ಕಂಪ್ಯಾರಿಸನ್ ಟ್ಯಾಕ್ಸ್ ಕಡಿಮೆ ಮಾಡಿ.
ಸೇಮ್ ಸರ್. ಈಗ ಅದು ಕ್ಲಾರಿಫಿಕೇಶನ್ ಕೇಳಿದ್ರೆ ಬರ್ತದ ಅಂದಿದ್ಕ ತಮ್ಮ ಮುಂದೆ ಇಟ್ಟಿವಿ ಸರ್. ಇನ್ ಕೇಸ್ 10 ರೂಪಾಯಿ ಇಟ್ಟರು ಪ್ರಾಬ್ಲಮ್ ಇಲ್ಲ. ಏನಾಗ್ತಾ ಇದೆ ಅಂದ್ರೆ ಒನ್ ಇಯರ್ ನಮ್ಗೆ 1 ಲಕ್ಷ ಟಾರ್ಗೆಟ್ ಇತ್ತಂದ್ರೆ 10,000 ರೂಪಾಯಿ ಸಹಾನು ನಮಗೂ ಬರ್ತಾ ಇಲ್ಲ ಸರ್. ಇನ್ನೊಂದ್ ಏನಾಗ್ಯದ ಅಂದ್ರೆ ಎಲ್ಲ ಅಂದ್ರೆ ಎಲ್ಲ ಪಾಂಪ್ಲೆಟ್ಸ್ ಈಗ ಆಲ್ಮೋಸ್ಟ್ ಬ್ಯಾನರ್ ಹಾಕೋರೆಲ್ಲರೂ ಪಬ್ಲಿಕ್ ರಿಪ್ರೆಸೆಂಟೇಟಿವ್ ಇರೋದ್ರಿಂದ ತಾವೆಲ್ಲರೂ ಇದಕ್ಕೆ ಸಹಕಾರ ಕೊಟ್ಟಾಗ ಮಾತ್ರ ಬಾಡಿಗೆ ಅಂದ್ರೆ ಜಾಹೀರಾತು ಬಾಡಿಗೆ ಬರ್ತದೆ ವಿನಃ ತಾವು ಇದೆಲ್ಲ ಮೀಟಿಂಗ್ ಫಿಕ್ಸ್ ಮಾಡಬೇಕು. ಅದೇ ರೀತಿ ಮುಂದೆ ಆ ಪ್ರೊಸೀಜರ್ಗೂ ತಾವೆಲ್ಲರೂ ಸಹಕಾರ ಕೊಡ್ಲೇಬೇಕು ಸರ್ ಕಡ್ಡಾಯವಾಗಿ.
ಈಗ ಪ್ರೆಸೆಂಟ್ ಪರ್ ಸ್ಕ್ವೇರ್
ಅದು ನಾವೀಗ ಬಂದ ತಕ್ಷಣ ಹೇಳ್ತೀವಿ, ಯಾರು ಕಟ್ಟವಲ್ರು ಸರ್. ಈಗ ಮಾಡ್ಲೇಬೇಕು ಈ ಸರಿ ಸರ್. ಅದು ಏನಾಗ್ಯದ, ನಾವು ಈ ಹಿಂದೆ ಇತ್ತು, ನಾವು ಕೇಳಿದ್ವಿ ಮೇಡಮ್, ಯಾರೇ ಕಟ್ ಇದ್ರು ಸಹ ಫಿಕ್ಸೇಷನ್ ಕಡಿಮೆ ಮಾಡ್ಕೊಂಡಿದ್ವಿ ಅಂತಂದ್ರೆ, ಕನಿಷ್ಠ ಮಟ್ಟಕ್ಕೆ ಇತ್ತಂದ್ರೆ ತಮ್ಮ ಪೇಮೆಂಟ್ ಇಲ್ಲ ಆದ ತಕ್ಷಣ ಯಾರು ಬ್ಯಾನರ್ ಹಾಕೋದಿಲ್ಲ. ಅಲ್ಲ, ಎಲ್ರಿಗೂ ಹೇಳ್ತಾರ ಸರ್.
ಯಾರನ್ನ ಬೇಡ ಅಂದಾರ.
ಒಂದು ವಾದಕ್ಕೆ ಇವತ್ತು ನಾನು ಪ್ರಸ್ತಾಪ ಇಟ್ಟಿದ್ದೀನಿ. ಹಾಗಾಗಿ ಬೋರ್ಡ್ ಇನ್ಸ್ಟಾಲ್ ಮಾಡ್ಕೋತೀನಿ ಅಂದ್ರೆ ಸರ್, ಅವರಿಗೆ ಕನಿಷ್ಠ ಒಂದು ವರ್ಷಕ್ಕೆ ಅದ ಸರ್. ಅಂದ್ರೆ ಅವರು ತಮ್ಮದೇ ಸ್ವತಃ ಬೋರ್ಡ್ ಹಾಕೊಂಡಿರ್ತಾರ.
ನಮ್ಮ ಪಬ್ಲಿಕ್ ಪ್ರಾಪರ್ಟೀಸ್ ಎಷ್ಟಾವ ಮೊದಲು ಐಡೆಂಟಿಫೈ ಮಾಡಿ. ನಮ್ಮಲ್ಲಿನ ಬೋರ್ಡ್ನು ನಿರ್ಮಾಣ ಮಾಡ್ಕೋಬಹುದಾದ ದುಡ್ಡೇನಿಲ್ಲ ಅಂತ ಓನ ಯಾಕೆ ಮಾಡಬೇಕು ನಾವು?
ಅಲ್ಲ, ಓನ್ ಆಗಿ ಇಂಟ್ರೆಸ್ಟೆಡ್ ಇದ್ದವ್ರು. ಅಲ್ಲ, ಅವರು ಓನ್ ಇಂಟ್ರೆಸ್ಟೆಡ್ ಅದ
ಅಲ್ಲಿ ಇಲ್ಲಿ ರೆಂಟ್ ಜಾಸ್ತಿ ಕಲೆಕ್ಟ್ ಆಗ್ತದ ಅಂತಂದ್ರೆ ಅವ್ರಿಗೆ ಯಾಕೆ ಕೊಟ್ಕೊಡ್ಬೇಕು?
ಇಲ್ಲ, ಆ ತರನೂ ಆಪ್ಷನ್ ಅದ ಸರ್, ನೆಲ ಬಾಡಿಗೆ.
ಆದ್ರಿ ಮೇಡಮ್, ಅದಾದ ಅಂದ್ರೆ ಒಬ್ರಿಗೆ ಫಿಕ್ಸೇಷನ್ ಆಗ್ಬೇಕು. ಇನ್ ಜನರಲ್ ಬೇಕಾದವರು ಚೇಂಜ್ ಮಾಡಕ್ ಬರಲ್ಲ.
ಸರ್. ಅವ್ರಿಗೂ ನೀವು ಅದೇ ನೆಲ ಅದು ಆದ್ರೂ ಹಾಕೊಳ್ಳಿ, ಇಲ್ಲ ಅಂದ್ರೆ ಪರ್ಯಾಯ ವ್ಯವಸ್ಥೆ ನಮ್ಮ ಬೋರ್ಡ್
ಹೌದೌದು, ನಮ್ಮದು 2-3 ಲಕ್ಷ.
ಕೊಟ್ಟಾಗ ಹೈದರಾಬಾದ್ ಸಿಟಿಯಲ್ಲಿ ಒಂದು ಪ್ರಾಬ್ಲಮ್ ಆಯ್ತು. ಅವ್ರು LED check ಮಾಡಿದ್ರು, ಏನೋ ಮಾಡಿದ್ರೆ ಡ್ರೈವ್ ಮಾಡ್ತಾ ಇರೋರು ಅವ್ರು ಆ ಕಡೆ ಏನಾದ್ರು ಡ್ರೈವ್ ಮಾಡೋ ಸ್ವಲ್ಪ ಅದು ಯಾರಿಗೂ ಡಿಸ್ಟರ್ಬ್ ಆಗಬಾರ್ದು.
ಸರ್. ಇದರಿಂದ ಇನ್ನೊಂದ್ ಏನಂದ್ರೆ, ಈಗ ನೀವು ಇಲ್ಲಿಗಲ್ ಯಾವ್ದೋ ಒಂದು ಉದ್ಭವ ಆಯ್ತು ಅನ್ಕೋರಿ, ಆ ರೀತಿ ನಮ್ದು ಇಲ್ಲಿಗಲ್ ಆಗಿ ಯಾರು ಬೋರ್ಡ್ ಹಾಕ್ಬಾರ್ದು ಅಂದ್ರೆ ಇದಕ್ಕೊಂದು ಕಡಿವಾಣ ಹಾಕಿದಂಗ ಆಗ್ತದ.
ನಾಮ್ಸ್ ಇದೆ ಅದು.
ನಾವು ಟರ್ಮ್ಸ್ ಕಂಡೀಷನ್ಸ್ ಕೊಟ್ಟು ಆ ರೀತಿ ಒಂದ್ ವೇಳೆ ನಮ್ಮ ಫೀಸಿಗೆ ಅವ್ರು ಒಪ್ಕೊಳ್ಳೋದಾದ್ರೆ ಅವರು ನೆಲ ಬಾಡಿಗೆ ತಗೊಳ್ಳಿ, ಇಲ್ಲ ಆದ್ರೆ ಅವರು ನಾರ್ಮಲ್ ಆಗಿ ನಮ್ಮ ಬೋರ್ಡಿಗೆ ಫಿಕ್ಸೇಷನ್ ಹಾಕ್ಬೇಕು.
ಈಗ ಪ್ರೈವೇಟ್ ಬೋರ್ಡ್ ಇಲ್ಲ ಮೇಡಮ್, ಈಗ ಪ್ರೈವೇಟ್ ಬೋರ್ಡ್.
ನಾವೀಗ ಫಿಕ್ಸ್ ಮಾಡಿದ್ರೆ ಆ ಅಮೌಂಟಿಗೆ ಸರ್ ಅವ್ರು ಕಟ್ಲಿಕ್ಕೆ ರೆಡಿ ಅದಾರ.
ಅವರು ದುಡ್ಡು ವಸೂಲ
ಏನಾಗ್ಲತ್ತದಂದ್ರೆ ಪ್ರೊಸೀಜರ್ ಜಿಬಿದಾಗ ನಮ್ಮ ಈಗ ಇರೋ ಪ್ರೆಸೆಂಟ್ ರೇಟ್ ಆಫ್ ಇಟ್ಕೊಂಡ್ರೆ 3 ಲಕ್ಷಕ್ಕೆ ಹೋಗ್ಯ ಸರ್ ಒಂದು ಬೋರ್ಡ್ ಈಗ ಪ್ರೆಸೆಂಟ್ ಇಟ್ಕೊಂಡ್ರೆ. ಅದೇ ನಾವು ಪ್ರೈಸ್ ಕಡಿಮೆ ಮಾಡಿದ್ರೆ ಕನಿಷ್ಠ ಮಟ್ಟಕ್ಕೆ ಕಟ್ಲಿಕ್ಕೆ ಯಾರು ಇಂಟ್ರೆಸ್ಟೆಡ್ ಅದಾರೋ ಅವ್ರ ಕಡೆಯಿಂದ ನಾವು ಫೀಸ್ ಲಿಮಿಟೆಡ್ ಆದ್ರೂ ತಗೋಬಹುದು ಅನ್ನೋ ಒಂದು ಉದ್ದೇಶ.
ಇಲ್ಲಾಂದ್ರೆ ಸರ್ ಅದಕ್ಕೆ
ಕಾನೂನು ಬಾಹಿರವಾಗಿ ಆಗೋ ಕೆಲಸಗಳಿಗೆ ನಿಲ್ಲಿಸಬಹುದು ಅಷ್ಟೇ.
ಹೇಳಿದ್ವಿ ನಾವು. ಪಂಚಾಯತ್ ನಾವು ಹೇಳಿ ಇಲ್ಲಿ ಕಸಾಯಖಾನೆ ತೆಗೆದು
ದೀಪು ಇಟ್ರಪ್ಪ ಅಂತ ಹೇಳಿದ್ವಿ. ಅಲ್ಲಿ ನಮ್ಮ ಸೆಟರ್ಗಳಿದಾವೆ. ಯಾರು ಕಂಪ್ನಿದವ್ರಿಗೆ ಟೀ ಶೆಡ್ ಹೊಡೆದು ಅಲ್ಲಿ ವ್ಯವಸ್ಥೆ ಮಾಡೋಣ ಅಂತ ಹೇಳಿದ್ವಿ ನಾವು. ಆಯ್ತು, ನಾವು ಏನಿಲ್ಲ, ಚರ್ಚೆ ಮಾಡೋದು, ಮನೆಗೆ ಹೋಗೋದು, ನಮ್ಮ ಕೆಲಸ ನಾವು ಮಾಡೋದು ಅಷ್ಟೇ.
ಏನು
ಇಲ್ಲ, ಸಂಘಟನೆಗಳಲ್ಲ, ಅದನ್ನ ಹೋಗೋರು ನಾವೇ ಹೇಳಿದ್ದೇವೆ ತೆಗೀರಿ ಅಂತ ಹೇಳಿ. ಈಗ ಹೇಳಿದ್ವಲ್ಲ, ಮತ್ತೇನ್ ಮಾಡಿದೆ?
ಎಲ್ಲಿ?
ನಮ್ಮ ಸೆಟರ್ ಇಲ್ಲನಪ್ಪ ಅಲ್ಲಿ
ನೋಡಿ,
ಟೀ ಶೆಡ್ ಹೊಡೆದು
ಮಾಡ್ರಿ ಹಂಗೆ.
ಮಾಡಿ, ಇನಿಷಿಯೇಟ್ ಮಾಡಿ, ಅದು ಸರಳ ಅಲ್ಲ. ನೀವು ಆ ತರ ಮಾಡ್ಬೇಕಂದ್ರೆ ಆ ತರ ಸವಲತ್ತುಗಳು ಕೊಡ್ರಿ, ಸ್ಲಾಟರ್ ಹೌಸ್ ಮಾಡ್ರಿ, ಎಲ್ಲಾ ಸವಲತ್ತು ಕೊಟ್ಟ ಮೇಲೆ ಅವ್ರಿಗೆ ಅಲ್ಲಿಂದ ತೆಗೀರಿ. ನೀವು ಏನು ವ್ಯವಸ್ಥೆನೆ ಮಾಡಿಲ್ಲ, ಅಬ್ಜೆಕ್ಷನ್ ಬಂದವ ತೆಗೀರಿ. ನಾನು ಎಲ್ಲ ಗುರುಮಿಟ್ಕಲ್ ಸಾಫ್ ಮಾಡಿ, ನಾನು ಅಬ್ಜೆಕ್ಷನ್ ಕೊಡ್ತೀನಿ, ಗುರುಮಿಟ್ಕಲ್ ಎಲ್ಲ ಕ್ಲೀನ್ ಮಾಡ್ರಿ. ನೀವು ಮಟನ್ ಶಾಪ್ಗಳಿಗೆ ಅವ್ರಿಗೆ ಸವಲತ್ತುಗಳು ಕೊಟ್ರೆ ಮಾತ್ರ ಅದು ಏನೋ ಒಂದು ಸ್ಲಾಟರ್ ಹೌಸ್ ಆಗ್ಬೇಕು. ಅವರಿಗೆ ಎಲ್ಲಿ ಎಷ್ಟು ಅಂಗಡಿಗಳು ಅಷ್ಟು ಅಂಗಡಿಗಳು ಕಟ್ಕೊಡ್ಬೇಕು ಅಂತ ಸವಲತ್ತುಗಳು ಕೊಟ್ಟ ಮೇಲೆ ನೀವು ಅವ್ರು ಆ ಥರ ಮಾಡ್ತಾ ಇದ್ದಾರೆ ಅಂದಮೇಲೆ ಅದನ್ನ ನಾವು ಕ್ವಶನ್ ರೈಸ್ ಮಾಡೋದು ಅದರಲ್ಲಿ ಏನೋ ಒಂದು ಅರ್ಥ ಇರುತ್ತೆ. ನಾವು ಯಾವುದೂ ಸವಲತ್ತುಗಳು ಕೊಟ್ಟಿಲ್ಲ, ನೀವು ಕೊಡ್ಲಾರ್ದೆ ನೀವು ಅದನ್ನ ಶಿಫ್ಟ್ ಮಾಡಿದ್ರೆ ಎಲ್ಲಿ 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 ಹೋಗ್ತಾರೆ?
ಈಗ ಅವ್ರು ಅವ್ರದವ್ರ ಸವಲತ್ತು ಮಾಡ್ಕೊಂಡಿಲ್ಲ ಇಲ್ಲಿ.
ಅವರಿಗೆ ಸವಲತ್ತು ಮಾಡಿ ಕೊಟ್ಟಿದ ನಂತರನೇ ಅವ್ರಿಗೆ
ಇಲ್ಲಿ ಮಾಡಿ ಸವಲತ್ತು
ಮಾಡ್ಕೊಟ್ಟಿದ್ದಾರೆ.
ನಾವು ಮಾಡೋದು ಹೇಳಿಲ್ಲಲ್ರಿ.
ಮತ್ತೆ ಇನ್ನೇನ್ ಮಾಡ್ಕೋಬೇಕು? ನಾವೊಂದು ಪ್ಲೇಸ್ ತೋರ್ತೀವಿ, ಹಂಗ್ಯಾಕ್ ಮಾಡಂಗಿಲ್ಲ?
ಮಾಡೋದು ಯಾರು ಈಗ ಹಂಗ್ ಮಾಡ್ಕೊ ನಿಮ್ಮಲ್ಲಿ ಅದೇ ಆ ಥರ ನಿಮ್ಮಲ್ಲಿ ರೂಲ್ಸ್ ಅದೇನ್ರಿ ಮಾಡ್ಕೋಬೇಕಂತ?
ಹೌದ್ರಿ, ಹಂಗ್ಯಾಕ್ ಮಾಡಂಗಿಲ್ಲ?
ನೀವು ಆ ಥರ ನಿಮ್ಮಲ್ಲಿ ರೂಲ್ಸ್ ಇದೆಯಾ ಅವ್ರವ್ರು ಮಾಡ್ಕೋಬೇಕಂತ?
ಅವ್ರು ಎಲ್ಲಿ ಬೇಕಾದ್ರೆ ಹಂಗಂದ್ರ ರೂಲ್ಸ್ ಎಲ್ಲಿ ಬೇಕಾದ್ರೆ ಅಲ್ಲಿ ಮಾಡ್ಬೇಕಂತ ಅದೇನದು?
ನೀವು ಮಾಡ್ಕೊಡ್ಬೇಕಾ ಇಲ್ವಾ? ನೀವು ಮಾಡ್ಕೊಡ್ರಿ, ಮಾಡ್ಕೊಟ್ಮೇಲೆ ತೆಗೀರಿ ಎಲ್ಲರಿಗೆ.
ಎಲ್ಲಿ ಬೇಕಂದ್ರೆ ಅಲ್ಲಿ ಮಾಡ್ಬೇಕಂತ ಸ್ಟಾರ್ಟ್ ಮಾಡ್ಬೇಕನ್ನೋ ರೂಲ್ ಐತೆ.
ಸರ್, ಇಲ್ಲಿ ಈಗ ನಮ್ ಗುರುಮಿಟ್ಕಲ್ ಒಂದೇ ಏನ್ ದೊಡ್ಡ ಗುರುಮಿಟ್ಕಲ್ ಒಂದೇ ಅಂತಿಲ್ಲ, ಎಲ್ಲಾ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕಲ್ಲಿ ಅದೇ ತರ ನಡೀತಾ ಇದೆ.
ರೂಲ್ ಐತೆ ನಾನು ಅದೇ ಅನ್ನಕತ್ತೀನಿ.
ಎಲ್ಲಿ ಇಲ್ಲ ಹೇಳಿ ನನ್ಗೆ? ಎಲ್ಲಿ ಇಲ್ಲ?
ಇಲ್ಲ, ಅವ್ರಿಗೆ ಎಲ್ಲ ಜಾಬ್ ಮಾಡಿ
ಯಾದಗಿರಿಯಲ್ಲಿ ಇಲ್ವಾ? ಶಾಪುರಲ್ಲಿ ಇಲ್ವಾ? ನಮ್ ಜಿಲ್ಲೆಯಲ್ಲಿ ಎಲ್ಲಿ ಎಲ್ಲಿ ಇಲ್ಲ? ಎಲ್ಲಾ ಕಡೆ ಅದಾವ. ಏ ನಮ್ ಗುರುಮಿಟ್ಕಲ್ ಒಂದೇ ಕಡೆ ಅದ? ಯಾದಗಿರಿ ಬಸ್ ಸ್ಟ್ಯಾಂಡ್ ಮುಂದೆ ಹೋಗ್ರಿ, ಎಲ್ಲ ಅದೇ ಅವ. ಯಾವ ಜಿಲ್ಲೆಯಲ್ಲಿ ಇಲ್ಲ? ನೀವು ಸವಲತ್ತು ಕೊಟ್ಟ ಮೇಲೆ ಅವ್ರಿಗೆ ಶಿಫ್ಟ್ ಮಾಡೋಣ. ನಮ್ಮ ಸರ್ಕಾರ ಏನ್ ಹೇಳುತ್ತೆ, ಆ ಸ್ಲಾಟರ್ ಹೌಸ್ಗಳು ಮಾಡಕ್ಕೆ ಏನ್ ನಿಮ್ಮಲ್ಲಿ ಸವಲತ್ತುಗಳವ ಅದು ಕೊಟ್ಟ ಮೇಲೆ ಅವ್ರಿಗೆ ಶಿಫ್ಟ್ ಮಾಡಿ. ಇಲ್ಲ ಅಂತೀರಾ ಗುರುಮಿಟ್ಕಲ್ನಾಗ ಅದು ಸ್ಲಾಟರ್ ಹೌಸ್ ಒಂದೇ ಅಬ್ಜೆಕ್ಷನ್ ಇಲ್ಲ, ಮಿಕ್ಕಿದೆಲ್ಲ ಗುರುಮಿಟ್ಕಲ್ನ ತೆಗಿಬೇಕು. ನಂದು ಅಬ್ಜೆಕ್ಷನ್ ಇದೆ. ಲಾಸ್ಟ್ ಟೈಮ್ ನಾವೆಲ್ಲ ಕಿತ್ತಿದೀವಿ, ಮತ್ತೆ ನೀವು ಅದನ್ನ ಅದು ಮಾಡಿರಿ, ಮಾಡ್ತೀರಿ, ಎಲ್ಲಾನು ಮಾಡ್ರಿ.
ಬೀದಿ ವ್ಯಾಪಾರಿಗಳಿಗೂ ಸ್ಲಾಟರ್ ಹೌಸ್ಗೂ ಕಂಪೇರ್ ಮಾಡಬಾರ್ದು. ಬೀದಿ ವ್ಯಾಪಾರಗಳ ಸಮಸ್ಯೆನೇ ಬೇರೆ, ಮಾಂಸದ ಅಂಗಡಿಗಳ ಸಮಸ್ಯೆನೇ ಬೇರೆ. ಎರಡನ್ನ ಜಾಯಿನ್ ಮಾಡಬೇಡ್ರಿ ಪ್ಲೀಸ್.
ಅದು ನಿಮ್ಮ ಒಪಿನಿಯನ್ ಕೊಟ್ರೆ ನಾನು ಹೇಳೋದೇನು, ನಾನೇನ್ ಹೇಳ್ತೀನಿ, ಆ ಒಂದು ಸಮಸ್ಯೆ ಇದ್ದಲ್ಲಿ ನೀವು ಸರ್ಕಾರದಿಂದ ಏನು ಅವ್ರಿಗೆ ಸವಲತ್ತುಗಳು ಕೊಡಬೇಕು ಅದು ಕೊಟ್ಟ ಮೇಲೆ ನೀವು ಮಾಡಿ, ನಾವು ಅದಕ್ಕೆ ಒಪ್ಕೋತೀವಿ.
ಎರಡನ್ನ ಜಾಯಿನ್ ಮಾಡಬೇಡ್ರಿ. ಸ್ಲಾಟರ್ ಹೌಸ್ಗಳಿಗೆ ಬೇಕಾಗಿಲ್ಲ.
ಅದು ಖಾರವಾದಂತ ನಮ್ದು ಅದೆಲ್ಲ ಅಪೇಕ್ಷೆ ಇದೆ. ಅದು ಆದ್ರೆ ನಾವು ಎಲ್ಲದಕ್ಕೂ ನಾವು ಸಿದ್ಧವಾಗಿದ್ದೀವಿ.
ಇವಾಗ ನಮ್ಮ ನಮ್ಮ ಪುರಸಭೆ ಅಧೀನದಲ್ಲಿ ಎಷ್ಟು ಮಟನ್ ಶಾಪ್ಗಳಿಗೆ ಪರ್ಮಿಷನ್ ನಾವು ಕೊಟ್ಟಿಲ್ಲ ಅಂತ ಎಷ್ಟೆಷ್ಟು ಅಂಗಡಿಗಳು
ಸರ್
ಯಾರಿಗೆ ಪರ್ಮಿಷನ್ ಕೊಟ್ಟಿಲ್ಲ?
ಇಲ್ಲ ಸರ್, ಯಾವಕ್ಕೂ ಪರ್ಮಿಷನ್ ಕೊಡ್ಲಿಕ್ಕೆ ಬರಲ್ಲ ಸರ್.
ಯಾವುದಕ್ಕಿಲ್ಲ ಅಣ್ಣ.
ಸರ್, ನಾವು ಪ್ರಸ್ತಾವನೆ ಕಳಿಸಿ ಸರ್ಕಾರದಿಂದ ಫಸ್ಟ್ ಸ್ಲಾಟರ್ ಹೌಸಿಗೆ ಕೇಳ್ಕೊಂಡು, ಅದಾದ ನಂತರ ಅನುದಾನ ಬಂದ ನಂತರ ನಾವು ಪ್ರೊಸೀಜರ್ ಪ್ರಕಾರ ಸ್ಲಾಟರ್ ಹೌಸ್ ನಿರ್ಮಾಣ ಮಾಡಿದ ನಂತರನೇ ಅವ್ರಿಗೆ ಲೈಸೆನ್ಸ್ ಕೊಡ್ಲಿಕ್ಕೆ ಬರ್ತದೆ ಸರ್. ಈಗಾಗಲೇ ನಾವು ಲೈಸೆನ್ಸ್ ಕೊಟ್ವಿ ಅಂದರೆ ಅವ್ರ ಪರವಾನಗಿ ಪಡ್ಕೊಂಡು ಮುಂದೆ ಅವರು ಅದಕ್ಕೆ ಅಂದರೆ ವ್ಯವಸ್ಥಿತವಾಗಿ ಇದ್ದಂಗೆ ಆಗ್ತದೆ. ಸೊ ಈಗ ಸದ್ಯ ಇರುವಂಥವೆಲ್ಲನೂ ತಾತ್ಕಾಲಿಕವಾಗಿ ಇರುವಂಥ ಅಷ್ಟೇ
ತಾತ್ಕಾಲಿಕ ಇದ್ರೂ ಕೂಡ 3ರಿಂದ 4 ಲಕ್ಷ ರೂಪಾಯಿ ಅದರಿಂದ ನಾವು ಇವತ್ತ ಜನರೇಟ್ ಮಾಡ್ತಾ ಇದೀವಿ.
ಟೋಲ್ ಟ್ಯಾಕ್ಸ್ ಬರ್ತಾ ಇದೆ.
ಟೋಲ್ ಟ್ಯಾಕ್ಸ್ ತಗೋತಾ ಇದೀವಿ. ಫ್ರೀದಾಗ ಏನ್ ಕೊಟ್ಟಿಲ್ಲ, ನೀವು ಫ್ರೀದಾಗ ಕೊಟ್ಟಿಲ್ಲ, ಅಲ್ಲಿ ನಾವು ಟೋಲ್ ಟ್ಯಾಕ್ಸ್ ಕಟ್ತಾ ಇದೀವಿ,
ಈಗ ಡಿಪೋದಲ್ಲಿ ಡಿಪೋದಾಗ ನಮ್ಮಲ್ಲಿ ಐದು ಶೆಟ್ರ್ ಅವ ಮೇಡಮ್.
ಕಟ್ತೀವಿ.
ಸರ್. ಅದು ಸ್ಲಾಟರ್ ಹೌಸ್ ಅಲ್ಲ, ಅಂದ್ರೆ ಅದು ಮಳಿಗೆಗಳದಾವ 100%.
ಯೂಸ್ ಮಾಡ್ಕೋಬೋದಲ್ರಿ ಮೇಡಮ್ ಅವು.
ಅದಕ್ಕೆ ಈಗ ಟೋಟಲ್ ಏನ್ ಮಾಡೋಣ ಸರ್, ಟೌನ್ ಒಳಗೆ ಎಷ್ಟು ಅದಾವ ಅಂತ ನೋಡ್ಕೋಬೇಕಾಗ್ತದೆ.
ಹಾಂ, ಒಬ್ರಿಗೆ ಹಂಗಿಲ್ಲ,
ಒಬ್ರಿಗೆ ಶಿಫ್ಟ್ ಮಾಡಿ ಒಬ್ರಿಗೆ ಬಿಡ್ತೀವಿ ಅಂದ್ರೆ ಆಗಲ್ಲ.
ಮಾಡಕ್ಕಾಗಲ್ಲ.
ಎಲ್ಲರಿಗೂ ಮಾಡ್ರಿ,
ಟೋಟಲಿ ಎಷ್ಟು ಟೌನ್ ಒಳಗೆ ಅದಾವೋ ಅಷ್ಟು
ಎಲ್ಲರಿಗೂ ಒಂದು ಸ್ಲಾಟರ್ ಹೌಸ್ ಮಾಡೋಣ. ಅದು ಬಂದಂತ
ಎಲ್ಲರಿಗೂ ಮಾಡ್ರಿ ನೀವು.
ನೋಡ್ಕೊಂಡು ಅದ್ರಾಗ ಎಷ್ಟು ಅನ್ಲಿಕ್ಕೆ ಅವಕಾಶ ಕೊಟ್ಟು,
ಅನುದಾನದಲ್ಲಿ ಒಂದು ಸ್ಲಾಟರ್ ಹೌಸ್ ಕಟ್ಟಿ ಅವ್ರಿಗೆಲ್ಲರಿಗೆ ಶಿಫ್ಟ್ ಮಾಡೋಣ.
ಡಿಪೋ ಬಗ್ಲಾಗ ಖಾಲಿ ಅದ,
ಇನ್ನು ಒಂದ್ ವೇಳೆ ತಾತ್ಕಾಲಿಕವಾಗಿ ಬೇಕಾಗಿತ್ತು ಅಂದ್ರೆ ಇನ್ನೊಂದ್
ಎಸ್ ಎಸ್,
ನಮ್ದೇ ಜಾಗ ಅದ, ಅದು
ಎರಡು.
ಅದಕ್ಕೆ ನಮ್ಮದು ಒಪ್ಪಿಗೆ ಇರುತ್ತೆ.
ಶೆಡ್ ಕೊಟ್ರೆ ಎಲ್ಲ ಇದು ಮಾಡ್ತೇವೆ.
ನೀವು ಒಂದು ಕೊಟ್ಟು ಅಲ್ಲಿ ಶಿಫ್ಟ್ ಮಾಡಿ, ಅದಕ್ಕೆ ನಾವು ಜೊತೆಯಲ್ಲಿ ಇರ್ತೀವಿ, ನಿಮ್ಮ ಜೊತೆಲಿ ಇರ್ತೀವಿ.
ಏನ್ ಸರ್?
ಡಿಪೋ ಬಗ್ಲಾಗ ಖುಲ್ಲ ಜಾಗ ಅದ, ನಮ್ಮದೇ ಅದ ಅದು ಮೇಡಮ್ ಅದು.
ಅದು ಸರ್ಕಾರದ ಸರ್, ನಮ್ದೇ. ಅಲ್ಲಿ ಬಗ್ಲಾಗಿದ್ದಿದ್ದು ನಮ್ದಲ್ಲ ಸರ್, ನಮ್ದಲ್ಲ ಸರ್,
ನಮ್ದಲ್ಲ.
ನಮ್ದು ಅಲ್ಲೇ
ಕೆ ಕೆ ಹೌದು, ಸರ್ವೆ ಮಾಡ್ಕೊಂಡ್ರಲ್ಲ ಅವ್ರು.
ಅಲ್ಲ ಸರ್. ಮೊನ್ನೆ ಯಾಕಂದ್ರೆ ಅಲ್ಲೆಲ್ಲಷ್ಟು ಭೂಮಿ ಅಳತೆ ಮಾಡಿದ್ವಲ್ಲ ಸರ್ವೇಯರ್ ಪ್ರಕಾರ ತಹಶೀಲ್ ಆಫೀಸ್ನಿಂದ, ಅದು ಯಾವುದು ಭೂಮಿ ನಮ್ದಲ್ಲ ಸರ್. ಹಿಂದ್ಗಡೆ ಇರುವಂತದ್ದು ನಮ್ದು ಸರ್.
ಬ್ಯಾಕ್ ಸೈಡ್ ಸೆಟ್ರಲ್ ಅದೇ
ಆ
ಹಿಂದ್ಗಡೆ ಇರುವಂಥದ್ದು ನಮ್ದು.
ಮೇಡಮ್,
ಶೆಟರ್ ಬಗ್ಲಾಗ
ಶೆಟ್ರ್ ಬಗ್ಲಾಗ ಶೆಟ್ರ್ ಹಿಂದ್ಗಡೆ ಇರುವಂಥದ್ದು.
ಹಾಂ, ಅಲ್ಲಿಂದ ನಮ್ದು.
ಬ್ಯಾಕ್ ಸೈಡ್.
ಮತ್ತು ಇನ್ನು ಬೇಕಿದ್ದು ಆ ಕಡೆ ಹಿಂದ್ಗಡೆ ಈ ಕಡೆ ಮಾಡಿ.
ಆದ್ರೆ ಈ ಪಕ್ಕಕ್ಕಿರೋಂಥ ನಮ್ದಲ್ಲ ಸರ್.
ಸ್ಲಾಟರ್ ಹೌಸ್ ಎಲ್ಲಿ ಒಂದು ಜಾಗ ಫಿಕ್ಸ್ ಮಾಡಿ, ಅದು ಡಿಪೋ ಹಿಂದೆ ಮಾಡ್ತಿರೋ, ಡಿಪೋ ಮುಂದೆ ಮಾಡ್ತಿರೋ, ಅಥವಾ ಬೇರೆ ಏನೋ ಒಂದ್ ಕಡೆ ಜಾಗ ನೀವು ಗುರುತಿಸ್ತಿರೋ, ಆ ಗುರುತಿಸಿ ಅವ್ರಿಗೆ ಆ ಸವಲತ್ತುಗಳನ್ನು ಕೊಟ್ರೆ ಅದ್ರ ತಕ್ಕಂತೆ ತಾವು ಅದನ್ನ ಎಲ್ಲಾನು ರಿಮೂವ್ ಮಾಡಿಸಿ ಅದನ್ನ ಅಲ್ಲಿ ಶಿಫ್ಟ್ ಮಾಡಿದ್ರೆ ನಮ್ಗೇನು ಅಭ್ಯಂತರ ಇಲ್ಲ.
ಇದು ನಮ್ಮ ಮಳೆಗಳವಲ್ಲ ಮೇಡಮ್, ಅವೇ.
ನೀವು ಆ ಥರ ಮಾಡಿ ತಾವು ಸವಲತ್ತು ನೀವು ಒಪ್ಕೊಂತಾರೆ, ನಿಮ್ ಜನ ಒಪ್ಕೋಬೇಕಲ್ಲ.
ಸರ್, ಈಗ ಮಳಿಗೆಗಳು ಜನ ಅಬ್ಜೆಕ್ಷನ್ ಮಾಡ್ತಾರೆ ಸರ್, ಅಲ್ಲಿ ಬರಲ್ಲ ಕೊಡ್ಲಿಕ್ಕೆ.
ಅದು ಸ್ಲಾಟರ್ ಹೌಸ್ ಬೇರೆ ಕಡೆನೇ ಆಗ್ಬೇಕು.
ಏನಂದ್ರೆ ಈಗ ಜನವಸತಿ ಜಾಸ್ತಿ ಇದೆ ಈಗ, ಅಲ್ಲೂ ಒಪ್ಕೊಳ್ಳಿಕ್ ಬರಲ್ಲ.
ಅದಕ್ಕೆ ಸ್ಪೆಸಿಫಿಕ್ ಆಗಿ ಬೇಕು ಸರ್. ಅದು ಸ್ಪೆಸಿಫಿಕ್ ಆದ್ರೆ will do ಮಾಡೋಣ,
ಯಾವುದೇ ಒಂದು ಗಾರ್ಡನ್ ಅದ, ಈಗ ಖಾಲಿ 2-3 ಅದಾವ ಅಂತ ಕೊಡ್ಲಿಕ್ಕೂ ಬರಲ್ಲ ಸರ್.
ಬರಲ್ಲ.
ಏನಂದ್ರೆ ಅಲ್ಲಿ ಪ್ಲೇಸ್ನಾಗ ಯಾರಿಗೂ ಅಲ್ಲಿರುವ ಜನರಿಗೂ ತೊಂದರೆ ಆಗ್ಬಾರ್ದು.
ಒಂದು.
ಈಗ ನಮಗ ಸಿಟಿ ಆಗಿದ್ದು ಬರ್ತದೆ, ಈಗ ಅವ್ರಿಗಾದ್ರೂ ನಾಳೆ ಅಲ್ಲಿನ ಜನ ಕಂಪ್ಲೇಂಟ್ ಇರಬಾರ್ದು. ಅಂದ್ರೆ ಅಲ್ಲಿ ಸದ್ಯ ಪ್ರೆಸೆಂಟ್.